Hello friends, good morning ಎಲ್ರಿಗೂ. Welcome back to my channel J V S C vlogs. ಈಗ ಇವತ್ತು ಶನಿವಾರ ಬೆಳಗ್ಗೆ ನಾನು ಬಾಗಿಲಿಗೆ ಹಾಕಿರುವಂಥ ಸಿಂಪಲ್ ರಂಗೋಲಿ, ಹಾಗೆ ಸ್ವಸ್ತಿಕ್ ಹಾಕಿರ್ತೀನಿ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಕೆಳಗಡೆ ಸುತ್ತಮುತ್ತ ಎಲ್ಲ ಕಡೆ ಇವತ್ತು ಬಟ್ಟೆಯಿಂದನೇ ಒರೆಸೀನಿ. ನೀರು ಹಾಕಿ ಹಾಗೆ ಕಾಯಿ ಬಿಡ್ತಿದ್ದೆ. ಇವತ್ತು ಕ್ಲೀನಾಗಿ ಬಟ್ಟೆಯಿಂದೆಲ್ಲ ಒರೆಸಿದ್ದೀನಿ. ಯಾಕಂದರೆ ಚಪ್ಪಲಿದು ಕೆಸರು ಧೂಳ ಎಲ್ಲ ಹತ್ತಿರ್ತೈತಿ, ಅದು ಬರೀ ನೀರು ಹಿಡಿದು ಅಷ್ಟೇ ಕೈ ಬಿಟ್ಟರು ಸ್ವಚ್ಛಾಗಲ್ಲ ಅಂತ ಹೇಳಿ. ಹಾಗೆ ಇವತ್ತು ತಿಂಡಿ ಇಡ್ಲಿ ಮಾಡೋಣ ಅಂತ ಹೇಳಿ, ಶ್ರಾವಣ ಶನಿವಾರ ಎಲ್ಲ ರೊಟ್ಟಿ ಮಾಡೋದು ಬೇಡ, ಇಡ್ಲಿ ಮಾಡೋಣ ಅಂತ ಹೇಳಿ ಇಡ್ಲಿಗೆ ಹಾಕಿದ್ದೆ. ಹಾಗಾಗಿ ಈಗ ಬಾಗಿಲ್ದೆಲ್ಲ ಹೊರಗಡೆದೆಲ್ಲ ಮುಗೀತು, ಕೆಲಸ ಮುಗೀತಲ್ಲ, ಒಳಗೆ ಬಂದು ಇಡ್ಲಿ ಹಿಟ್ಟಿಗೆ ಉಪ್ಪು ಸೋಡಾನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡ್ತಾ ಇದ್ದೀನಿ. ಹಾಗೆ ಇವತ್ತು ಈಗಾಗಲೇ ನೀವು ಒಂದಷ್ಟು ಗೊತ್ತಾಗಿರ್ತದೆ ನಿಮಗೆ, ಸಂ ಸಂಜೆ ಒಂದು ಸ್ವಲ್ಪ ಕೆಲಸ ಇತ್ತು, ಒಂದು ಇಂಪಾರ್ಟೆಂಟ್ ಕೆಲಸ, ಹೊರಗಡೆ ಹೋಗೋಣ ಅಂತ ಹೇಳಿ ಬೆಳಗ್ಗೆನೇ ನಾನು ಬೇಗ ಬೇಗ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಇವತ್ತು ಭಾಳ ಕೆಲಸ ಅಂದ್ರೆ ಭಾಳ ಕೆಲಸ ಇತ್ತು ಇವತ್ತು. ಏನು ಏನೇನು ಕೆಲಸ ಅಂತಂತಂದರೆ ಹೇಳ್ತೇನೆ ನೋಡ್ರಿ ನಿಮಗೆ. ಈಗ ಇಡ್ಲಿ ಹಿಟ್ಟನ್ನು ಕಲಸಿಟ್ನಲ್ಲ, ಈಗ ಒಂದು ಸಾಮ್ ಅದಕ್ಕೊಂದು ಸಾಂಬಾರು ಮಾಡೋಣ ಅಂತ ಹೇಳಿ ಒಂದೆರಡು ಒಂದೆರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಒಂದು ಏಳೆಂಟು ಕಾಳು ಮೆಣಸು, ಒಂದು ಒನ್ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ನಾಲ್ ಒಂದು ನಾಲ್ಕರಿಂದ ಐದು ಕಾಳಷ್ಟು ಮೆಂತ್ಯ ಕಾಳನ್ನು ಹಾಕಿ ಈಗ ಚೆನ್ನಾಗಿ ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಈ ಇವತ್ತೇನು ಮಾಡಿದೆ ಅಂದರೆ ಬರೀ ಅದಷ್ಟೇ ಮಸಾಲೆ ಹಾಕ್ತಿದ್ದೆ. ಇವತ್ತು ಅದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನು ಕಡಲೆಬೇಳೆ, ಒಂದು ಅರ್ಧ ಟೀ ಸ್ಪೂನು ಉದ್ದಿನಬೇಳೆನೇ ಹಾಕಿ ಕೈ ಆಡ್ತಾ ಇದ್ದೀನಿ. ಯಾಕಂದರೆ ಬೇಳೆನೇ ಇವತ್ತು ಬೇಯಿಸಿರಲಿಲ್ಲ ಸಾಂಬಾರಿಗೆ, ಬರೀ ಕೊಬ್ಬರಿ ಅಷ್ಟೇ ಹಾಕಿ ಮಾಡೋಣ, ಮತ್ತು ಅದ್ರ ಜೊತೆಗೆ ಸ್ವಲ್ಪ ತಿಕ್ನೆಸ್ ಬರಲಿ ಅಂತ ಹೇಳಿ, ಮತ್ತು ಟೇಸ್ಟು ಕೂಡ ಬರ್ತೈತಿ ಕಡಲೆಬೇಳೆ ಹಾಕಿದರೆ. ಹಂಗಾಗಿ ಕಡಲೆಬೇಳೆ ಉದ್ದಿನಬೇಳೆ ಕೂಡ ಹಾಕಿದ್ದೆ. ಒಂದೊಂದು ಟೀ ಸ್ಪೂನ್ ಹಾಕೀನಿ, ಅರ್ಧ ಅಲ್ಲ, ಒಂದೊಂದು ಟೀ ಸ್ಪೂನ್ ಹಾಕೀನಿ. ಏನಂದರೆ ನನ್ನ ನಂದೊಂದು ಇಂಪಾರ್ಟೆಂಟ್ ಕೆಲಸ ಇತ್ತು, ಹಾಗಾಗಿ ಸಂಜೆ ಸ್ವಲ್ಪ ಹೋಗಿ ಬರೋಣ ಅಂತ ಹೇಳಿ ಹೊರಗಡೆನೇ ಹೋಗಿದ್ವಿ. ಎದಕ್ಕೆ ಏನು ಎತ್ತ ಎಲ್ಲಿ ಹೋಗಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ಹೇಳ ಮುಂದೆ ಹೋಗ್ತಾ ಹೋಗ್ತಾ ನಾನು ಹೇಳ್ತೇನೆ ನಿಮಗೆ. ಹಾಗೆ ನೋಡ್ರಿ, ಆ ಮಸಾಲೆನೆಲ್ಲ ಹುರ್ಕೊಂಡೆಲ್ಲ ಹುರ್ಕೊಂಡು ಅದಕ್ಕೆ ಹಸಿ ಕಾಯಿ ತುರಿ ಹಾಕಿದೆ. ಆಮೇಲೆ ಲಾಸ್ಟ್ ಎಲ್ಲ ಹುರಿಯೋವಾಗ ಲಾಸ್ಟಿಗೆ ಸ್ವಲ್ಪ ಇಂಗನ್ನು ಹಾಕಿದೆ. ಹಿಂಗೆ ಹಾಕಿದರೆ ಭಾಳ ಟೇಸ್ಟ್ ಆಕತಿ ಸಾಂಬಾರು. ಹಾಗಾಗಿ ಮತ್ತು ಅಚ್ಚ ಖಾರದ ಪುಡಿ, ಉಪ್ಪು, ಅರ್ಶಿನ ಪುಡಿ ಹಾಕಿ, ಖಾರ ಪುಡಿ ಹಾಕಿ, ಅದು ಹಸಿ ಕಾಯಿ ತುರಿ ಹಾಕಿ, ಆ ಮಸಾಲೆ ಹಾಕಿ, ಹುರಿದಿರುವಂಥ ಮಸಾಲೆನ ಹಾಕಿ ಮಿಕ್ಸಿ ಮಾಡಿ ಇಟ್ಕೊಂಡೆ. ಈಗ ಒಂದು ಈರುಳ್ಳಿನ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ನೋಡ್ರಿ ಎಷ್ಟು ಥಿಕ್ನೆಸ್ ಬಂದತಿ ಅಂತ ಹೇಳಿ. ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ದಕ್ಕೆ ಸ್ವಲ್ಪ ಥಿಕ್ನೆಸ್ ಬಂದೈತಿ. ಹಾಗೆ ಈಗ ನನಗೆ ಎಷ್ಟು ಕ ಸಾಂಬಾರು ಗಟ್ಟಿ ಬೇಕು, ಎಷ್ಟು ತೆಳು ಬೇಕು ಅನ್ನೋದನ್ನು ನೋಡಿಕೊಂಡು ನಾನು ಇವಾಗ ನೀರು ಹಾಕಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆ ಹುಳಿನ ಬಿಡ್ತಾಯಿದ್ದೀನಿ. ಹುಣಸೆ ಹುಳಿ ಹಾಕಲೇಬೇಕು, ಇಲ್ಲಾಂದರೆ ಸಾಂಬಾರು ಟೇಸ್ಟ್ ಕೊಡೋದಿಲ್ಲ. ಸ್ವಲ್ಪ ಹುಣಸೆ ಹುಳಿನ ಹಿಂಡಿದೆ. ಹಾಗೆ ತಿಕ್ನೆಸ್ ನೋಡಿಕೊಂಡು, ತೀರಾ ಸಾಂಬಾರು ಗಟ್ಟಿ ಇದ್ರೇ ಇಡ್ಲಿಗೆ ಚೆನ್ನಾಗಾಗಲ್ಲ. ತೀರಾ ನೀರಿನ ನೀರು ನೀರು ಥರ ಇದ್ರೂ ಅದು ಹತ್ತಂಗಿಲ್ಲ. ನೋಡಿರಿ ಈಗ ಚೆನ್ನಾಗಿ ಕುದೀತಾ ಐತಿ. ಟೇಸ್ಟಿಗೋಸ್ಕರ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಕೂಡ ನಾನು ಹಾಕಿದೆ. ಈಗ ಸಾಂಬಾರು ರೆಡಿ ಆಯಿತು. ಈಗ ಇಡ್ಲಿ ಹಿಟ್ಟನ್ನು ಮತ್ತೊಂದು ಸತಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಯಾಕಂದರೆ ಚೆನ್ನಾಗಿ ಕಲಸಿ ಹಾಕಿದ್ರೇ ಮತ್ತು ಅದು ಇಡ್ಲಿ ಚೆನ್ನಾಗಿ ಪ್ಲಫಿಯಾಗಿ ಬರ್ತೈತಿ. ಎಷ್ಟು ನಾವು ಅದನ್ನು ಗಿರಿಗಿರಿ ಅಂತ ತಿರುಗಿಸ್ತೀವೋ ಅಷ್ಟು ಚೆನ್ನಾಗಿ ಅದು ಪ್ಲಫಿಯಾಗಿ ಸ್ಪಾಂಜಿ ಸ್ಪಾಂಜಿ ಥರ ಅಂತಾರಲ್ಲ, ಹಾಗೆ ಬರ್ತಾವು ಇಡ್ಲಿ. ಹಾಗೆ ಈಗ ತಟ್ಟೆಗೆ ನಾನು ಇಡ್ಲಿ ಪ್ಲೇಟಿಗೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈಗ ನೋಡಿ, ಶ್ರಾವಣ ಮಾಸ ಅಲ್ಲ, ನಮ್ಮ ಏನು ಬೆಳಗ್ಗೆ ತಿಂಡಿ ಜೋಡಿಸೋದಪ್ಪ ಅಂತ ನಮ್ಮ ಹೆಣ್ಮಕ್ಳಿಗೆ ಎಲ್ರಿಗೂ ಒಂದು ಇದು ದೊಡ್ಡ ಕೆಲಸ ಅಂತಲೇ ಹೇಳ್ಬೋದು. ಯಾಕಂದರೆ ರೊಟ್ಟಿ ಮಾಡೋಂಗಿರಲ್ಲ ಪ್ರತಿದಿನ, ಸೋಮವಾರ ಮಂಗಳವಾರ ಮಾಡೋಂಗಿಲ್ಲ, ಬುಧವಾರ ಗುರುವಾರ ಮಾಡ್ಬೋದು. ಅದರಲ್ಲೂ ಹುಣ್ಣಿಮೆ ಅಮಾವಾಸ್ಯೆ ಬಂದರೆ ಅವಾಗಲೂ ಮಾಡೋಂಗಿಲ್ಲ, ಹಂಗಾಗ್ಬಿಡ್ತೈತಿ. ಶುಕ್ರವಾರ ಮಾಡಲ್ಲ, ಶನಿವಾರ ಮಾಡಲ್ಲ, ಮತ್ತು ಭಾನುವಾರ ಮಾಡೋದು ಈ ಥರ ರೊಟ್ಟಿನ. ಈಗ ನೋಡ್ರಿ, ಆ ಕಡೆ ಪ್ಲೇಟಿಗೆ ಇಡ್ಲಿ ಹಿಟ್ಟನ್ನು ಹಾಕಿ ಇಟ್ಟೆ, ಬೆಂದ್ಕೊತ ಐತಿ. ಹಾಗೆ ಈಗ ಚಟ್ನಿಗೆ ಒಂದು ಸಾಂಬಾರು ಹಾಕ್ಕೊತಾ ಇದ್ದೀನಿ. ನಾನು ಸಣ್ಣ ಹಂಚಲ್ಲೇ ಒಂದು ಹಂಚಿದೆಯಲ್ಲ ರೊಟ್ಟಿ ಹಂಚು, ಅದರಲ್ಲಿ ನಾನು ಒಗ್ಗರಣೆ ಹಾಕ್ಕಂತಿದ್ದೆ. ಮತ್ತು ಅದನ್ನೇನು ಮುಣಗಿಸೋದು, ಇದನ್ನೇ ಹೆಂಗು ಇದು ಚಟ್ನಿನ ಮಿಕ್ಸಿ ಮಾಡಿದ್ದಿಲ್ಲಲ್ಲ, ಹಾಗಾಗಿ ಅದೇ ಒಂದು ಪಾತ್ರೆ ತೆಗಿತೀನಲ್ಲ ಇಡ್ಲಿ ಪಾತ್ರೆಗೆ, ಅಲ್ಲ ಸಾರಿ ಚಟ್ನಿನ ಅದೇ ಪಾತ್ರೆಲೆ ಒಗ್ಗರಣೆ ಹಾಕಿ ಇಟ್ಟುಬಿಟ್ರೆ ಬೇರೆ ಕೆಲಸ ಮಾಡಿಕೊಂಡು ಆಮೇಲೆ ಮಿಕ್ಸ್ ಚಟ್ನಿ ಮಿಕ್ಸಿ ಮಾಡೋ ಅಷ್ಟೊತ್ತಿಗೆ ಅದು ತಣ್ಣಗಾಗ್ತತಿ. ಆವಾಗ ಆ ಚಟ್ನಿಗೆ ಮಾಡಿ ಅದ್ರಾಗ ಹಾಕ್ಬೋದು ಅಂತ ಹೇಳಿ ಮಾಡಿಟ್ಟಿದ್ದೆ. ನೋಡ್ರಿ, ಅದು ಆರ್ಲ ಆಲ್ರೆಡಿ ತಣ್ಣಗಾಗೈತಿ. ಈಗ ನಾನು ಮಿಕ್ಸಿ ಮಾಡಿ ಚಟ್ನಿನ ಅದಕ್ಕೆ ಹಾಕಿ ಈಗ ಚೆನ್ನಾಗಿ ಕೈಯಾಡ್ತೀನಿ. ಲಾಸ್ಟಿಗೆ ನೀವು ಒಂದು ಸ್ವಲ್ಪ ಇಂಗನ್ನು ಹಾಕಬೇಕು. ಈ ಚಟ್ನಿಗೆ ಕೂಡ ಹಿಂಗೆ ಹಾಕಿದರೆ ಭಾಳ ಚೆನ್ನಾಗಿ ಆಗ್ತೈತಿ. ನಾನು ಇಂಗನ್ನು ಜಾಸ್ತಿ ಜಾಸ್ತಿನೇ ನಾನು ಬಳಸ್ತೀನಿ ಈಗ.
ಸಾಂಬಾರಿಗೆ, ಚಟ್ನಿಗೆ ಹಾಕ್ತೇನೆ. ಕೆಲವೊಂದು ರೈಸ್ಗಳಿಗೆ ಕೂಡ ನಾನು ಹಾಕಿರ್ತೀನಿ. ಹಾಗೆ ನೀವು ಇಲ್ಲಿ ನೋಡ್ಬೋದು ಎಷ್ಟು ಗಲೀಜಾಗೈತೆ ನೋಡಿರಿ. ಗ್ಯಾಸಿನ ಕಟ್ಟಿ ಫುಲ್ ತುಂಬೈತಿ. ಒಂದು ಹುರುಪೆಲ್ಲದನ್ನು ತೆಗೆದಿರ್ತೀನಿ, ಮತ್ತು ಅದೇ ಥರ ಆಗ್ತದೆ ಅದು ಸಂಜೆ ಅಥವಾ ಬೆಳಗ್ಗೆ ಈ ಥರ. ಈಗ ನೋಡಿರಿ ಇಡ್ಲಿ ಒಂದು ಇಬ್ಬಿ ಬೆಂದವು. ಇವಾಗ ನಾನು ಇಡ್ಲಿನ ತೆಗಿತಾ ಇದ್ದೀನಿ. ಓಕೆ ನೋಡಿರಿ, ಬಿಸಿ ಬಿಸಿ ಇಡ್ಲಿನ ನಾನು ಕೂಡ ಹಾಕ್ಕೊಂಡು ತಿಂತಾ ಇದ್ದೀನಿ. ನಾನೀಗ ಐದು ಐದು ಇಡ್ಲಿ ತಿಂತೀನಿ. ಓಕೆ, ಇಡ್ಲಿ ತಿನ್ನೋದೆಲ್ಲ ಆಯಿತು. ಈಗ ಒಂದು ಹುರುಪೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ನೋಡಿರಿ, ಪಾತ್ರೆನೆಲ್ಲ ತೆಗೆದು ಒಂದು ದೊಡ್ಡ ಇದನ್ನು ಇಟ್ಕೊಂಡಿದ್ದೀನಿ. ಏನದು ಪ್ಲಾಸ್ಟಿಕ್ಕಿನ ಬುಟ್ಟಿ ತಕ್ಕೊಂಡು ಇಟ್ಕೊಂಡಿನಿ, ಮೇಲಿತ್ತದು. ಈಗ ನಾನು ಹಿತ್ತಲಕ್ಕೆ ಒಯ್ದು ಬಾಂಡೆನ ತೊಳಿತೀನಿ. ಯಾಕಂದರೆ ಭಾಳ ಹೊತ್ತು ನಿಂತ್ಕೊಂಡು ನನಗೆ ಬಾಂಡೆ ತೊಳೆಯೋದಕ್ಕಾಗೋದಿಲ್ಲ. ಒಂದೊಂದು ಸಲ ಜಾಸ್ತಿ ಇರ್ತಾವೆ, ರಾತ್ರಿನೇ ತೊಳೆದಿಟ್ಟರೆ ಸ್ವಲ್ಪ ಇರ್ತಾವೆ, ರಾತ್ರಿ ತೊಳಿಲ್ ತೊಳೆದಿಲ್ಲಪ್ಪ ಅಂದರೆ ಜಾಸ್ತಿ ಇರ್ತವೆ. ಹಾಗಾಗಿ ಹಿತ್ತಲಕ್ಕೆ ಒಯ್ತೀನಿ ಈಗ ಬಾಂಡೆನ ಆರಾಮಾಗಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಆದ್ರಷ್ಟು ತೊಳ್ಕೊಂಬರೋದಂತ. ನೋಡ್ರಿ, ಈಗ ಗ್ಯಾಸು ಗ್ಯಾಸಿನ ಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸಿದೆ. ಅದಾದಮೇಲೆ ಬಾಂಡೆನೆಲ್ಲ ಬುಟ್ಟಿಗೆ ಹಾಕಿ ಹಿಂದ್ಗಡೆ ಇಟ್ಟು ಬಂದೇನಿ. ಈಗ ಹೋಗಿ ಅವನು ಕೂಡ ತೊಳ್ಕೊಂಬರ್ಬೇಕು. ಹಾಗೆ ನೋಡ್ರಿ, ಹಾಲಲ್ಲಿ ಮಾತ್ರ ಇಷ್ಟು ಕ್ಲೀನ್ ಆಗೈತಿ. ಬಟ್ಟೆ ಅಂತೂ ಯಾವಾಗಲೂ ಬಿದ್ದಿರ್ತಾವೆ, ಬಟ್ಟೆ ಮಡಚಿಡ್ತೀನಿ ಮತ್ತು ಅಷ್ಟು ಬಟ್ಟೆ ಬಿದ್ದಿರ್ತಾವೆ. ಓಕೆ, ಇಷ್ಟೆಲ್ಲ ಕ್ಲೀನ್ ಆಗೈತಿ ನೋಡ್ರಿ. ಎಲ್ಲಿಗಾದರೂ ಹೋಗಿ ಬಂದರೆ ಅದೊಂದು ಸೀರೆ ನಾನು ಅಲ್ಲೇ ಇಟ್ಟೆ ನೋಡ್ರಿ, ಮಡಚೇ ಇಲ್ಲ, ಒಣ ಹಾಕೀನಿ. ಅಂದರೆ ಎಲ್ಲರೂ ಹೋಗಿ ಬಂದರೆ ಆ ಬಟ್ಟೆನ ನೀರಿಗೆ ಹಾಕದೇ ಇದ್ದರೆ ನನಗೆ ಸಮಾಧಾನನೇ ಆಗೋದಿಲ್ಲ. ನೋಡಿರಿ ಎಷ್ಟು ಪಾತ್ರೆ ಇದ್ದವು ಎಲ್ಲ ತೊಳ್ಕೊಂಡು ಬಂದೆ, ತೊಳ್ಕೊಂಬಂದಿಟ್ಟಿನಿ. ಈ ಮತ್ತು ಸಾಯಂಕಾಲನ ಅವನ್ನ ಹೊಂದಿಸ್ಕೊಳ್ಳೋದು ಅಂತ. ಇವತ್ತು ಬಾತ್ರೂಮ್ ಕ್ಲೀನಿಂಗ್ ಇತ್ತು, ಮೇಲ್ಗಡೆ ವರುಣನ ರೂಮ್ ಕ್ಲೀನ್ ಮಾಡೋದಿತ್ತು. ಅದು ಕಿಟಕಿ ಪಡಿಕೆ ಅಷ್ಟು ಒರೆಸ್ಕೊಳಕ್ಕೆ ಬರಲ್ಲ, ಬೆಡ್ ಅದು ಏನದು ಮಂಚ ಇರ್ತೈತಲ್ಲ ಅದನ್ನು ಸುತ್ತಲೂ ಒರೆಸ್ಕೊಳಕ್ಕೆ ಬರಲ್ಲ. ಹಾಗಾಗಿ ಟೇಬಲ್ಲು ಅವನ್ನೆಲ್ಲ ಕ್ಲೀನಾಗಿ ನಾನೇ ಒರೆಸಿ ಬಂದೆ. ಒರೆಸಿ ಬಂದು ನೋಡಿರಿ, ತಿಂಡಿದಿದು ಬಾಕ್ಸು ಜೊತಾಡ್ತತ್ತಲ್ಲಿ, ನಾವು ತಿನ್ನೋದಿಲ್ಲ, ತರದು ಬಿಡಂಗಿಲ್ಲ, ಹಂಗಾಗೈತಿ. ಇನ್ನೊಂದೇನಪ್ಪ ಅಂದ್ರೆ ಅದೇ ಮೇಲ್ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ಬಂದೆ. ಬಂದು ಮತ್ತೆ ಪಾತ್ರೆನೆಲ್ಲ ತೊಳ್ಕೊಂಬಂದಿಟ್ಟು, ಮೇಲ್ಗಡೆ ರೂಮ್ ಕ್ಲೀನ್ ಮಾಡ್ಕೊಂಬಂದಿಟ್ಟು, ಬಟ್ಟೆ ವಾಷಿಂಗ್ ಮಿಷಿನಿಗೆ ಹಾಕಿ ಮತ್ತು ಸ್ನಾನ ಮಾಡಿ ನಾನು ದೇವ್ರ ಪೂಜೆನ ಮಾಡಿದೆ. ಇವಾಗ ನೀವು ಇಲ್ಲಿ ನೋಡ್ಬೋದು, ದೇವ್ರ ಪೂಜೆ ಆಗಿದೆ. ದೇವ್ರ ಪೂಜೆ ಮಾಡಿ ಇವತ್ತು ಶನಿವಾರ ಅಲ್ಲ, ಶನಿ ದೇವ್ರ ಬುಕ್ ಓದಿದ್ವಿ. ಭಾಳ ಲೇಟ್ ಆಯಿತು. ಹಾಗೆ ಒನ್ ಅವರ್ ನಾನು ರೆಸ್ಟ್ ಮಾಡಿದೆ ಅಷ್ಟೇ. ಅದಾದಮೇಲೆ ಮತ್ತೆ ಸಾಯಂಕಾಲ ನಾಲ್ಕೂವರೆ ಅಷ್ಟೊತ್ತು, ಎರಡೂವರೆಗೆ ಸ್ನಾನ ಪೂಜೆ ಆಯಿತು. ಆಮೇಲೆ ಬುಕ್ ಓದಿ ಮತ್ತು ಒಂದು ತಾಸು ಒಂದು ಒಂದೂವರೆ ತಾಸು ಅಷ್ಟೇ ರೆಸ್ಟ್ ಮಾಡಿ ಆಮೇಲೆ ಹೊರಟ್ವಿ. ನಾನು ಕೂಡ ರೆಡಿಯಾಗಿ ಹೊರಟ್ವಿ. ಎಲ್ಲಿಗೆ ಹೋಗಿದ್ವಿ ಅಂದರೆ ಒಂದು ಸ್ವಲ್ಪ ಹರಿಹರ, ಅದು ಹರಿಹರದಲ್ಲಿರೋಂಥ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋಗಿದ್ದೆ. ಅಲ್ಲಿ ಹೋಗಿ ಮಠನೆಲ್ಲ ನೋಡಿಕೊಂಡು ಹಾಗೆ ಒಂದು ರೌಂಡ್ ಸುತ್ತಾಡಿಕೊಂಡು ಬಂದೆ. ವಾತಾವರಣ ನೋಡ್ರಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂದರೆ ಈ ಟೈಮಲ್ಲೇ ಎಲ್ಲಿಗಾದರೂ ಟೂರ್ ಗೀರ್ ಹೋಗ್ಬೇಕು ಅನ್ನಿಸ್ತೈತಿ, ಅಷ್ಟು ಚೆನ್ನಾಗಿರ್ತೈತಿ. ಬೇಸಿಗೆ ಟೈಮಲ್ಲಿ ಹೋಗೋದಕ್ಕೆ ಮನಸ್ಸಾಗಲ್ಲ. ಹಾಗೆ ಹೋಗ್ತಾ ಹೋಗ್ತಾ ನೋಡ್ರಿ ಇಲ್ಲಿ ಪ್ಯಾರ್ಲಹಣ್ಣು ಹಚ್ಚಿದ್ರು, ಅವನ್ನ ತಗೊಂಡು ತಿನ್ಕಂತಾನೆ ಹೋದ್ವಿ. ನೋಡ್ರಿ ಮಠ ಬಂತು. ಹರಿಹರದ ಹರಿಹರದಲ್ಲಿ ಹೊಳೆದಂಡಿಗಿರುವಂಥ ರಾಘವೇಂದ್ರ ಮಠ. ರಾಘವೇಂದ್ರ ಮಠ ನೋಡ್ರಿ ಎಷ್ಟು ಚೆನ್ನಾಗಿದೆ. ರಾಘವೇಂದ್ರ ಸ್ವಾಮಿಗಳ ದರ್ಶನ ನೀವು ಮಾಡ್ಕೊಳ್ರಿ. ದೇವಸ್ಥಾನದ ಬಾಗಿಲ ಹಾಕಿತ್ತು, ಅಲ್ಲಿ ಪೇಂಟಿಂಗ್ ಕೆಲಸ ನಡೆದಿತ್ತು ದೇವಸ್ಥಾನದಲ್ಲಿ. ನೋಡ್ರಿ ಎಷ್ಟು ಚೆನ್ನಾಗೆಲ್ಲ ಕಡೆ ಪೇಂಟ್ ಮಾಡ್ತಾ ಇದ್ದಾರೆ. ಯಾವ ಕಲರ್ ಅಂದರೆ ಕೇಸರಿ ಮತ್ತು ಬಿಳಿ ಎರಡನ್ನ ಮಾಡ್ತಾ ಇದ್ದಾರೆ. ಹೋದ್ವಿ, ನಮ್ಮದೇನೋ ಒಂದು ಕೆಲಸ ಇತ್ತು, ಆಗಲಿಲ್ಲ. ಹಾಗೆ ವಾಪಸ್ ಬರ್ತಾ ಇದ್ದೀವಿ. ಬಂದ ಮೇಲೆ ಮತ್ತೆ ನಾನು ಸಂಜೆ ಅಡಿಗೆಗೆ ಅನ್ನ ಮಾಡಿ, ಬೆಂಡೆಕಾಯಿ ಸಾರು ಮಾಡಿ, ಅನ್ನ ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ವಿ. ಇದು ಇವತ್ತಿನ ನನ್ನ ರೊಟೀನ್ ಬ್ಲಾಗ್ ಇತ್ತು. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಶನಿವಾರದ ರೊಟೀನ್ ಬ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಮಾತಾಡ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.